ಮೋದಿ ಭಕ್ತ ಪ್ರಿಯಾಂಕ ಖರ್ಗೆ, ಆರ್ಎಸ್ಎಸ್ ಸ್ತೋತ್ರ ನಿತ್ಯ ಮಂತ್ರ.
ಪಾಕಿಸ್ತಾನದವರು ಅಂದ್ರೆ ಒಪ್ಕೊಂತಾರ ಅವರು?
ಅಪ್ಪನ ಹೆಸರೊಂದೇ ಬಲ, ನಿಲ್ಲದೆಂದು ಮರಿ ಖರ್ಗೆ ನಾಲಿಗೆ ಚಪಲ.
ಮೋದಿ ಅವರ ಮಾಸ್ಟರ್ ಸ್ಟ್ರೋಕ್ಗಳು ಯಾವುದು ಕೆಲಸ ಮಾಡಿಲ್ಲ. ಅವರಿಗೆ ಸಂಘಟನೆಯ ಸಂಘದ ಮತ್ತೆ ಬೇರೆ ಬೇರೆ ಸಂಘದ ಏನ ಪರಿವಾರ ಇದೆ, ಅವರ ಬೆಂಬಲ ಬೇಕಾಗಿದೆ. ಸೊ ಅವ್ರು ಹೇಳ್ದಂಗೆ ಮಾಡಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸಿದ್ದರಾಮಯ್ಯನ ಸರ್ಕಾರವನ್ನ ಮುಜುಗರಕ್ಕೆ ಈಡು ಮಾಡಬೇಕು ಅನ್ನೋ ಏಕೈಕ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವರು ಶಾಸಕರು ಸಚಿವರಾಗಿದ್ದಾರೆ ಅನ್ನೋದು ವಿಚಿತ್ರ ಆದರೂ ಕೂಡ ಸತ್ಯ. ಈ ಕ್ಲಾಸಿನ ಫಸ್ಟ್ ರ್ಯಾಂಕ್ ರಾಜುಗಳಲ್ಲಿ ಮಧು ಬಂಗಾರಪ್ಪ, ಪ್ರದೀಪ್ ಈಶ್ವರ್ ಹಾಗೂ ಪ್ರಿಯಾಂಕ ಖರ್ಗೆ ಪ್ರಮುಖರು. ಮಧು ಬಂಗಾರಪ್ಪನಿಗೆ ತಾನು ಬುದ್ಧಿವಂತ ಅಲ್ಲ ಅನ್ನೋದು ಗೊತ್ತಾಗಿಲ್ಲ, ಪ್ರದೀಪ್ ಈಶ್ವರ್ ಸ್ವಲ್ಪ ಬುದ್ಧಿವಂತ, ದುರಂತ ಅಂದ್ರೆ ಆ ಸತ್ಯ ಅವರಿಗೆ ಗೊತ್ತಾಗಿದೆ, ಹಾಗಾಗಿ ಅವ್ರದೊಂಥರ ಹಾವಳಿ. ಇವೆರಡರ ನಡುವೆ ಕನ್ಫ್ಯೂಸ್ ಸ್ಟೇಟಸ್ನಲ್ಲಿ ಇರೋ ವ್ಯಕ್ತಿ ಅಂದ್ರೆ ಅದು ಪ್ರಿಯಾಂಕ ಖರ್ಗೆ. ಅತ್ತ ಬುದ್ಧಿವಂತನೂ ಅಲ್ಲದೆ ಇತ್ತ ದಡ್ಡನೂ ಅಲ್ಲದೆ ಅಪ್ಪನ ಹೆಸರೊಂದನ್ನ ಬಿಟ್ರೆ ಬೇರೆ ಯಾವುದೋ ಅರ್ಹತೆಗಳು ಇಲ್ಲದೆ ಗೂಟದ ಕಾರು ಪಡ್ಕೊಂಡ ಅಪರೂಪದಲ್ಲಿ ಅಪರೂಪದ ವ್ಯಕ್ತಿ ಅಂದ್ರೆ ಅದು ಪ್ರಿಯಾಂಕ ಖರ್ಗೆ. ಸಾವಿರಾರು ಕೋಟಿ ಸಂಪಾದನೆ ಮಾಡಿದ ಮೇಲೂ ಯಾರೋ ಬಡ ಹಾಗೂ ಅರ್ಹ ವ್ಯಕ್ತಿಯ ಮೀಸಲಾತಿಯನ್ನ ಕಿತ್ಕೊಂಡು ಅಧಿಕಾರಕ್ಕೆ ಬಂದ ಮೇಲಾದ್ರೂ ತನ್ನ ಸ್ಥಾನಕ್ಕೆ ಸ್ವಲ್ಪ ಗೌರವ ತರ್ತಾರೆ ಅಂದ್ರೆ ಅದು ಇವರಿಂದ ಈ ಜನ್ಮದಲ್ಲಿ ಆಗೋದಿಲ್ಲ.
ಇವರು ಸಾಲ ಮಾಡಿ ಬಿಜೆಪಿಯವರು ತುಪ್ಪ ತಿಂದಿದ್ದಾರೆ. ಆ ಸಾಲದ ಬಡ್ಡಿಯನ್ನ ನಾವು ಕಟ್ತಾ ಇದ್ದೀವಿ.
ಎದುರಾಳಿಗಳನ್ನ ಎದುರಿಸಬೇಕು, ಅವರನ್ನ ಮಾತಿನಲ್ಲಿ ಕೃತಿಯಲ್ಲಿ ಮಣಿಸಬೇಕು. ಇದು ರಾಜಕೀಯದಲ್ಲಿ ಅಗತ್ಯ ಕೂಡ ಹೌದು, ಅನಿವಾರ್ಯ ಕೂಡ ಹೌದು. ಆದ್ರೆ ಈ ಮರಿ ಖರ್ಗೆಗೆ ಗೊತ್ತಿರೋದು ಒಂದೇ ವಿಷಯ, ಯಾವುದೇ ಇರಲಿ ಇವರು ಮಾತನಾಡುವಾಗ ಅಲ್ಲಿ ಮೋದಿ ಹೆಸರು ಬರಲೇಬೇಕು, ಬೈಬೇಕು ಅಂದಾಗ ಆರ್ ಎಸ್ ಎಸ್ ಹೆಸರು ತರಲೇಬೇಕು. ಇನ್ನೂ ಬೋರಾಯ್ತು ಅಂದ್ರೆ ಹಿಂದುತ್ವದ ಬಗ್ಗೆ ಅವಹೇಳನವಾಗಿ ಮಾತಾಡಿ ನಾಲಿಗೆ ಚಪಲವನ್ನ ತೀರಿಸ್ಕೊಳ್ಬೇಕು. ಇದು ನಮ್ಮ ಸಚಿವ ಮಹಾಶಯರ ಶಕ್ತಿ ಹಾಗೂ ದೌರ್ಬಲ್ಯ.
ಅವ್ರ ಏನ್ ದಿವಾಳಿತನ ಅವ್ರ ಪಾರ್ಟಿನಲ್ಲಿದೆ ಅದ್ರ ಬಗ್ಗೆ ಮಾತಾಡ್ಲಿ, ಕೇಂದ್ರದಿಂದ ಆಗ್ತಾ ಇರುವಂತ ಅನ್ಯಾಯ ಏನಿದೆ ನಮ್ಮ ರಾಜ್ಯಕ್ಕೆ ಅದ್ರ ಬಗ್ಗೆ ಮಾತಾಡ್ಲಿ.
ಕಾಂಗ್ರೆಸ್ ಪಕ್ಷವನ್ನ ಸಮರ್ಥನೆ ಮಾಡ್ಕೋಬೇಕು ಅಂದ್ರೆ ಮೋದಿಗೆ ಬೈಬೇಕು ಅನ್ನೋದು ಇವರ ಒನ್ ಪಾಯಿಂಟ್ ಅಜೆಂಡಾ. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಯಿಂದ ದಿವಾಳಿಯಾಗಿ ಹೋದ್ರೆ ಅದಕ್ಕೂ ಮೋದಿ ಕಾರಣ. ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿ ಜನಜೀವನ ಅಧ್ವಾನ ಮಾಡಿದ್ರೆ ಅದಕ್ಕೂ ಮೋದಿ ಕಾರಣ. ರಾಜ್ಯ ಸರ್ಕಾರದ ವೈಫಲ್ಯಗಳಿಗೂ ಮೋದಿಯೇ ಕಾರಣ. ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂದ್ರೆ ಅದಕ್ಕೂ ಮೋದಿ ಕಾರಣ ಅಂತ ಮಾತೆತ್ತಿದ್ರೆ ಮೋದಿ ಜಪ ಮಾಡೋ ಈ ಪ್ರಿಯಾಂಕ ಖರ್ಗೆ ನಿಜಕ್ಕೂ ಮೋದಿ ಭಕ್ತರಿಗಿಂತ ಹೆಚ್ಚು ಸಲ ಮೋದಿ ನಾಮಸ್ಮರಣೆ ಮಾಡ್ತಾರೆ.
ಮತ್ತು ಬಿಜೆಪಿ ಕೇಂದ್ರ ಬಿಜೆಪಿಯವರು ಬಹಳ ಸ್ಪಷ್ಟವಾದಂತ ಸಂದೇಶ ಯತ್ನಾಳ್ ಅವರಿಗೆ ಮತ್ತೆ ಬೇರೆ ಹಿಂದೂ ಹುಳಿಗಳಿಗೆ ಏನ್ ಕಳಿಸಿದ್ದಾರೆ ಅಂದ್ರೆ, ನಮ್ಗೆ ಭ್ರಷ್ಟಾಚಾರ ಇಷ್ಟ, ಕುಟುಂಬ ರಾಜಕೀಯ ಇಷ್ಟ. ನೀವ್ ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಇವ್ರಿಬ್ರನ್ನ ನಾವು ಬಿಟ್ಕೊಡೋದಿಲ್ಲ. ಪಾಕ್ಸ್ಕೋ ಅಕ್ಯೂಸ್ಡ್ ಅನ್ನನೇ ನಾವು ಮುಂದಿಟ್ಕೊಂಡು ಚುನಾವಣೆ ಮಾಡ್ತೀವಿ.
ಹಾಗಾಗಿ ಅಸಲಿ ಮೋದಿ ಭಕ್ತ ಪ್ರಿಯಾಂಕ ಖರ್ಗೆ ಅಂದ್ರೆ ಖಂಡಿತವಾಗಿಯೂ ಕೂಡ ತಪ್ಪಾಗೋದಿಲ್ಲ. ಸದನದಲ್ಲೇ ಆಗ್ಲಿ ಹೊರಗೆ ಆಗ್ಲಿ ಈ ಪ್ರಿಯಾಂಕ ಖರ್ಗೆ ಆಡೋ ಅರೆ ಬುದ್ಧಿವಂತಿಕೆಯ ಮಾತುಗಳು ಪದೇ ಪದೇ ಪಕ್ಷಕ್ಕೆ ಮುಜುಗರವನ್ನ ತಂದ್ರು ಸಿದ್ದರಾಮಯ್ಯನಿಗೆ ಅವರ ಅಪ್ಪನ ಮುಖ ನೋಡಿ ಸುಮ್ಮನಾಗದೆ ಬೇರೆ ವಿಧಿ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆಯವರನ್ನ ಮುಖ್ಯಮಂತ್ರಿ ಮಾಡದೇ ಇರೋದಕ್ಕೆ ಕಾಂಪನ್ಸೇಟ್ ಮಾಡೋದಕ್ಕೆ ಮಗ ಪ್ರಿಯಾಂಕ ಖರ್ಗೆಗೆ ಮಂತ್ರಿ ಪಟ್ಟ ಕೊಟ್ಟಿದ್ದಾರೆ ಅನ್ನೋದು ಜಗತ್ತಿಗೆ ಅರ್ಥವಾದ್ರೂ ಅದು ಸತ್ಯ. ಪ್ರಿಯಾಂಕಾಗೆ ಅರ್ಥ ಆಗಿಲ್ಲ ಅನ್ನೋದು ದುರಂತ.
ಇವ್ರ ಮಕ್ಳು ಯಾರು ಆರ್ ಎಸ್ ಎಸ್ ಶಾಖೆಗೆ ಹೋಗಲ್ಲ ಅಧ್ಯಕ್ಷರೇ.
ಆ, ಎಲ್ಲ ನೀವು ಅಂತೀರಾ?
ಬಡ ಬಡವರು, ಹಿಂದುಳಿದ ವರ್ಗದವರು, ದಲಿತರಿಗೆ ಕಳಿಸ್ತಾರೆ.
ಆ,
ಹೇಳಿ ಹೇಳಿ, ಯಾರ್ಯಾರ ಮಕ್ಕಳು ಎಲ್ಲೆಲ್ಲಿ ಓದ್ತಾ ಇದಾರೆ ಹೇಳ್ರಪ್ಪ. ಎಷ್ಟು ಜನ ಆರ್ ಎಸ್ ಎಸ್ ಶಾಖೆ ಕಳಿಸ್ತಾ ಇದ್ರೆ ನಿಮ್ ಮಕ್ಕಳಿಗೆ ತೋರ್ಸ್ಬಿಡ್ರಿ. ಎಲ್ಲಿದೆ ತೋರ್ಸ್ರಿ. ಯಾರು ಇಲ್ಲ ಅಧ್ಯಕ್ಷರೇ, ಯಾರು ಇಲ್ಲ. ಹೇಳಿ, ಯಾರಿದ್ದಾರೆ?
ನಿಮ್ಮ ಮಕ್ಳು ಹೋಗಲ್ಲ ಅಷ್ಟೇ ಅಂತೇಳಿ.
ಯಾರು ನಿಮ್ಮ ನಿಮ್ಮ ಮಕ್ಕಳಿಗೆ ಆರ್ ಎಸ್ ಎಸ್ ಶಾಖೆ ಕಳಿಸ್ತಾ ಇಲ್ಲ.
ಹಾ.
ನಿಮ್ಮ ಮಕ್ಕಳು ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ? ನಿಮ್ಮ ಮಕ್ಕಳು ಎಲ್ಲಿದ್ದಾರೆ? ಎಲ್ಲ ಧರ್ಮ ರಕ್ಷಣೆ ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ? ಯಾ ಎಷ್ಟು ಜನ ಗೋಮೂತ್ರ ಕುಡಿತೀರಪ್ಪ ಇಲ್ಲಿ?
ಇವರಿಗೆ ಪಕ್ಷವನ್ನಾಗ್ಲಿ ಪಕ್ಷದ ನಾಯಕರನ್ನಾಗ್ಲಿ ವಿಷಯಾಧಾರಿತವಾಗಿ ಸಮರ್ಥನೆ ಮಾಡೋದು ಗೊತ್ತೇ ಇಲ್ಲ, ಅಥವಾ ಆ ಉದ್ದೇಶವೂ ಇರೋ ಹಾಗೆ ಕಾಣಿಸ್ತಾ ಇಲ್ಲ. ಮೋದಿ ಆರ್ ಎಸ್ ಎಸ್ ಹಿಂದುತ್ವ ಬಿಟ್ರೆ ಬಿಜೆಪಿಯನ್ನ ವಿರೋಧ ಮಾಡೋದಕ್ಕೆ ಪ್ರಿಯಾಂಕ್ ಬಳಿ ಬೇರೆ ಯಾವುದೇ ವಿಚಾರ ಇಲ್ಲ. ಅದರಲ್ಲೂ ಈ ವ್ಯಕ್ತಿಗೆ ಅಧಿಕಾರದ ಅಮಲು ಯಾವ ಮಟ್ಟಕ್ಕೆ ತಲೆಗೇರಿದೆ ಅಂದ್ರೆ ಎಲ್ಲರಿಗೂ ಬುದ್ಧಿ ಕಲಿಸ್ತೇನೆ ಎನ್ನುವಂತಹ ಅಹಂಕಾರ ಮಾತು ಮಾತುಗಳಲ್ಲೂ ಕೂಡ ಕಾಣಿಸುತ್ತೆ. ಅಧಿಕಾರ ಇದ್ರೆ ಏನ್ ಬೇಕಾದ್ರೂ ಮಾಡಬಹುದು, ಯಾರನ್ನ ಬೇಕಾದ್ರೂ ಮಟ್ಟ ಹಾಕಬಹುದು ಅನ್ನೋ ಉಡಾಫೆಗೆ ಮತದಾರನೇ ಬುದ್ಧಿಯನ್ನ ಕಲಿಸಬೇಕು. ರಾಜ್ಯ ಬಿಜೆಪಿ ನಾಯಕರ ಎಡವಟ್ಟುಗಳನ್ನ ಅಸ್ತ್ರ ಮಾಡಿಕೊಳ್ಳುವ ಅವಕಾಶಗಳನ್ನೆಲ್ಲ ಬಿಟ್ಟು ಮೋದಿ ಮಂತ್ರಕ್ಕೆ ಕಾಂಗ್ರೆಸ್ ಮಾವಿನಕಾಯಿ ಉದುರಿಸೋ ಈ ಪ್ರಿಯಾಂಕ ಖರ್ಗೆ ಸ್ಥಾನಕ್ಕೆ ತಕ್ಕ ಹಾಗೆ ಸ್ವಲ್ಪ ಘನತೆ ಹಾಗೂ ಪ್ರೌಢಿಮೆ ಬೆಳೆಸಿಕೊಂಡ್ರೆ ಅವರಿಗೆ ಒಳ್ಳೇದು.